ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು ಮನು ಅಂತ. ಇವತ್ತು ಏನಪ್ಪ ವಿಚಾರ ಅಂತ ಹೇಳಿದ್ರೆ, ಮಲೆ ಮಹದೇಶ್ವರಂ ಬೆಟ್ಟಕ್ಕೆ ಮೈಸೂರು ರೋಡ್ ಸ್ಯಾಟಲೈಟ್ ಅಂದರೆ ಏನು ಟಿಂಬರ್ ಲೇಔಟಿನ ಮುಖಾಂತರ ಬೆಂಗಳೂರಿನಿಂದ ಮ್, ಏನು ಮಲೆ ಮಹದೇಶ್ವರಂ ಬೆಟ್ಟಕ್ಕೆ ಒಂದು ಬಸ್ ಇದೆ. ಎಷ್ಟು ಗಂಟೆಗೆ ಅಂತ ಯಾರಿಗೂ ಗೊತ್ತಿಲ್ಲ. ಸುಮಾರು ಜನಕ್ಕೆ ಗೊತ್ತಿರ್ತದೆ. ಸುಮಾರು ಜನಕ್ಕೆ ಹೋಗ್ಬೇಕು, ಯಾವಾಗ ಎಷ್ಟು ಗಂಟೆ ಬಸ್ ಇದೆ ಅಂತ ಸುಮಾರು ಜನಕ್ಕೆ ಗೊತ್ತಿರೋದಿಲ್ಲ. ನೀವು ಏನಾದ್ರು ಹೋಗ್ಬೇಕು ಅಂದರೆ ಮಲೆ ಮಹದೇಶ್ವರಂ ಬೆಟ್ಟಕ್ಕೆ ಬೆಟ್ಟಕ್ಕೆ ಹೋಗ್ಬೇಕು ಅಂದರೆ ಪ್ರತಿ ರಾತ್ರಿ ಎಂಟು ಮೂವತ್ತಕ್ಕೆ ಬಸ್ಸು ಹೊರಡ್ತದೆ. ಆದರೆ ಎಂಟು ಗಂಟೆಗೆ ನೀವು ಪ್ರೆಸೆಂಟ್ ಅಲ್ಲಿ ಇರಬೇಕು. ಇಲ್ಲ ಅಂತ ಹೇಳಿದ್ರೆ ನೀವು ಮುಂದೆ ಬುಕಾಣಿಕೆ ಮಾಡಿ ಅವರೇ ಹೇಳ್ತಾರೆ ನಿಮ್ಗೆ ಎಷ್ಟು ಗಂಟೆಗೆ ಬಸ್ಸು ಬರ್ತದೆ ಅಂತ. ಪ್ರೆಸೆಂಟ್ ಟೈಮ್ ಇರೋದು ಎಂಟು ಕಾಲು ಅಂತ ಹೇಳ್ತಾ ಇದ್ದಾರೆ. ಆದರೆ ನೀವೇನಾರ ಮಲೆ ಮಹದೇಶ್ವರಂ ಬೆಟ್ಟಕ್ಕೆ ಏನಾರು ಹೋಗೋ ಪ್ಲ್ಯಾನ್ ಇತ್ತು ಅಂದರೆ ಮೈಸೂರು ರೋಡ್ ಸ್ಯಾಟಲೈಟ್ ಏನೋ ಟಿಂಬರ್ ಲೇಔಟ್ ಅಂತ ಹೇಳ್ತಿದೀವೋ ಆ ನಿಲ್ದಾಣದಲ್ಲಿ ಹೋಗಿ ನೀವು ಬುಕ್ಕಿಂಗ್ ಮಾಡ್ಕೋಬಹುದು. ಜೊತೆಗೆ ನೀವೇನಾರು ಮಂಡ್ಯದಿಂದ ಏನಾರು ಹೋಯ್ತೀವಿ ಅಂತ ಹೇಳಿದ್ರೆ ಪ್ರತಿ ಬೆಳಿಗ್ಗೆ ಏಳು ಗಂಟೆಗೆ ನರಸೀಪುರ ನರಸೀಪುರ ಸೈಡಲ್ಲಿ, ಅಂದರೆ ನರಸೀಪುರ ಮುಖಾಂತರ ಮಲೆ ಮಹದೇಶ್ವರಂ ಬೆಟ್ಟಕ್ಕೆ ಹೋಯ್ತದೆ. ನೀವು ಮಲೆ ಮಹದೇಶ್ವರಂ ಬೆಟ್ಟಕ್ಕೆ ಹೋಗ್ಬೇಕು ಅಂತ ಹೇಳಿದ್ರೆ ಬೆಳಗಿನ ಜಾವ ಏಳು ಗಂಟೆ ಒಳಗೆ ನೀವು ಅಲ್ಲಿಗೆ ರೀಚ್ ಆದರೆ ನಿಮಗೆ ಏಳು ಗಂಟೆ ಗಾಡಿ ಸಿಗ್ತದೆ. ಏಳು ಗಂಟೆಗೆ ನೀವು ಹೋಗ್ಬೋದು. ಈ ನೈಟಲ್ಲಿ ಏನು ಎಂಟೂವರೆಗೆ ಹೋಗೋ ಬಸ್ ಬಂದು ನಿಮಗೆ ಎರಡೂವರೆಗೆ ರೀಚ್ ಆಯ್ತದೆ ಅಂತ ಮಲೆ ಮಹದೇಶ್ವರಂ ಬೆಟ್ಟಕ್ಕೆ ಅಂತ ಹೇಳ್ತಾ ಇದ್ದಾರೆ. ಆದರೆ ನಿಮಗೆ ಏನು ಹೇಳಿದ್ದೀನಿ ನಾನು, ನೀವೇನಾರ ಅಕಸ್ಮಾತ್ ಮಲೆ ಮಹದೇಶ್ವರಂಗೆ ಹೋಗ್ಬೇಕು ಅಂತ ಒಂದು ಐಡಿಯಾ ಏನಾರು ಇತ್ತು ಅಂತಿದ್ರೆ ದಯಮಾಡಿ ಮೈಸೂರು ರೋಡಿನ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡಲ್ಲಿ ಹೋಗಿ ನೀವು ಬುಕ್ ಮಾಡ್ಕೋಬೋದು. ಬುಕ್ ಮಾಡ್ಕೊಂಡು ನೀವು ಹೋಗ್ಬೋದು. ಆದರೆ ಎಂಟುವರೆಗೆ ಪ್ರೆಸೆಂಟ್ ಪ್ರತಿದಿನನೂ ಬಸ್ ಇದ್ದೇ ಇರ್ತದೆ ಅಂತ ಕನ್ಫರ್ಮ್ ಹೇಳಿದ್ದಾರೆ. ಹಂಗಾಗಿ ಈ ವಿಡಿಯೋನ ಮಾಡ್ತೇನೆ. ಸುಮಾರು ಜನ ಯಾಕೆಂದರೆ ಈಗ ಹೋಗೋರ್ಗೆ ಭಾಳ ಅನುಕೂಲ ಆಗಲಿ ಅಂತ ಈ ವಿಡಿಯೋನ ಮಾಡಿದ್ದೀನಿ. ಒಂದು ಮೈ ಬೆಂಗಳೂರಿಂದ ಹೇಳಿದ್ದೀನಿ, ಒಂದು ಮಂಡ್ಯದಿಂದ ಹೇಳಿದ್ದೀನಿ. ಇವೆರಡು ಮಾತ್ರ ನನಗೆ ಮಾಹಿತಿ ಸಿಕ್ಕಿದೆ. ಹಂಗಾಗಿ ನಿಮ್ಗೇನಾರ ಯಾವುದೇ ನಿಲ್ದಾಣದ ನಂಬರು ಅಕಸ್ಮಾತು ಯಾವುದೇ ಸ್ಥಳಕ್ಕೆ ಹೋಗ್ಬೇಕಾದ್ರೆ ಎಷ್ಟು ಗಂಟೆ ಬಸ್ ಹೊರಡ್ತದೆ ಅನ್ನೋದನ್ನ ಒಂದು ವಿಡಿಯೋ ಮಾಡಾಕಿದ್ದೀನಿ. ಆ ಕೆಳಗಡೆ ನಾನು ಲಿಂಕನ್ನು ಹಾಕ್ತೀನಿ, ದಯಮಾಡಿ ಅದನ್ನು ನೋಡಿ, ನಿಮಗೆ ಅರ್ಥ ಆಯ್ತದೆ. ಅಲ್ಲಾಂದ್ರೆ ಅದನ್ನು ಫೋನ್ ಮಾಡಿ ನಿಮ್ಗೆ ತಿಳ್ಕೊಬೋದು ಮಾಹಿತಿಯ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದ. ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.